ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಭಾವನೆ. ಎಲ್ಲರ ಮನಸ್ಥಿತಿಲೂ ಏನಾಗಿದೆಯಪ್ಪ ಅಂತಂದರೆ, ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಸರಿ ಇಲ್ಲ, ಒಂದು ನೆಮ್ಮದಿ ಇಲ್ಲ, ಸುಖ ಶಾಂತಿ ನೆಮ್ಮದಿ, ಮತ್ತು ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಮತ್ತು ನಾವು ಕಷ್ಟಪಟ್ಟು ದುಡಿತೀವಿ ಅಂತಂದರೆ ನಮಗೆ ಕೆಲಸಗಳು ಸಿಗ್ತಾಯಿಲ್ಲ, ಒಂದು ಒಪ್ಪತ್ತು ಊಟಕ್ಕೂ ಸಹ ನಮಗೆ ತುಂಬಾ ಕಷ್ಟ ಆಗ್ತಿದೆ. ಯಾರು ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಯಾರ ಕಣ್ಣು ದೃಷ್ಟಿ ಬೀಳ್ತೋ ಅಂತ ಅನ್ನೋದು ಗೊತ್ತಿಲ್ಲ, ಯಾವ ದುಷ್ಟಶಕ್ತಿ ನಮ್ಮ ಮನೆಯಲ್ಲಿ ನಮ್ಮಲ್ಲಿ ಆವರಿಸಿದೆ ಅನ್ನೋದು ಸಹ ಗೊತ್ತಾಗ್ತಿಲ್ಲ ಅಂತ ನಾವು ತಲೆ ಮೇಲೆ ಕೈ ಹೊತ್ಕೊಂಡು, ಆಕಾಶನೇ ತಲೆ ಮೇಲೆ ಬಿದ್ದ ಹಾಗೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಬಿಡ್ತೀವಿ. ಎಷ್ಟೇ ದೇವ್ರ ಪೂಜೆ ಮಾಡಿದ್ರು, ಏನೇ ಮಾಡಿದ್ರು, ಎಲ್ಲ ದೇವ್ರಿಗೂ ಹೋಗ್ತೀನಿ, ಎಲ್ಲ ದೇವ್ರಿಗೂ ಪೂಜೆ ಮಾಡ್ತೀನಿ, ಆದರೂ ನನ್ನ ಮನೆಗೆ ಒಳ್ಳೇದಾಗ್ತಿಲ್ಲ, ಏನಪ್ಪ ಇದೆಲ್ಲ, ಏನು ಸಮಸ್ಯೆ ನನ್ನ ಮನೆಯಲ್ಲಿ ಕಾಡ್ತಿದೆ ಅಂತ ಅನಿಸುತ್ತೆ. ಅವಾಗ ಏನೇ ಕೆಲಸ ಮಾಡೋದಕ್ಕೂ ಮನ್ಸು ಬರೋಲ್ಲ, ಮತ್ತು ಯಾವುದೇ ದೇವ್ರ ಪೂಜೆ ಮಾಡೋದಕ್ಕೂ ಅಷ್ಟೇ ಮನ್ಸು ಬರೋದಿಲ್ಲ, ಇಂಟ್ರೆಸ್ಟ್ ಬರೋದಿಲ್ಲ. ಎಷ್ಟೇ ದೇವ್ರ ಪೂಜೆ ಮಾಡಿದ್ರೂ ನಮ್ಗೆ ಒಳ್ಳೇದಾಗ್ತಿಲ್ಲ ಅಂತ ಎಷ್ಟು ಬೇಜಾರು ಮಾಡ್ಕೋತೀವಿ ನಾವು. ಇದಕ್ಕೆಲ್ಲ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ. ರಾಯರನ್ನ ಪೂಜೆ ಮಾಡಿ, ರಾಯರನ್ನ ಜಪ ಮಾಡಿ. ರಾಯರನ್ನ ಪೂಜೆ ಮಾಡಿದ್ರೆ ಯಾರಿಗೂ ಅಷ್ಟೇ ಕಷ್ಟ ಅನ್ನೋದು ಬರೋದಿಲ್ಲ. ಯಾಕೆ ಅಂತಂದರೆ ಇವತ್ತು ನಮಗೆ ಕಷ್ಟ ಇರ್ಬೋದು, ಎಷ್ಟೇ ಪೂಜೆ ಮಾಡಿದ್ರು ನಮ್ಗೆ ಒಳ್ಳೇದಾಗ್ತಿಲ್ಲ, ಏನಪ್ಪ ಇದು ಅಂತ ನಾವು ಯೋಚನೆ ಮಾಡ್ತಿರ್ತೀವಿ. ಒಳ್ಳೇದಾಗ್ತಿಲ್ಲ, ಕೆಟ್ಟದೇ ಆಗ್ತಿದೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಂದರೆ, ರಾಯರು ಏನೋ ಏನೋ ಕೊಡಬೇಕು, ಇನ್ನೂ ದೊಡ್ಡದಾಗಿ ನಮಗೇನೋ ಕೊಡಬೇಕು ಅಂತ ಅವ್ರ ಮನಸ್ಸಲ್ಲಿರುತ್ತೆ. ನಾವೆಷ್ಟೇ ಪೂಜೆ ಮಾಡಿದ್ರು ನಮ್ಗೆ ಒಳ್ಳೇದಾಗ್ತಿಲ್ಲ ಅಂತಂದರೆ, ನಿಧಾನ ಆಗ್ತಿದೆ, ಲೇಟ್ ಆಗ್ತಿದೆ ಅಂತಂದರೆ, ಏನೋ ಒಂದು ನಮಗೆ ಒಳ್ಳೇದು ಮಾಡಬೇಕು ಅಂತಲೇ ರಾಯರು ನಾವು ಏನೇ ಪೂಜೆ ಮಾಡಿದ್ರು ಅದನ್ನು ತಡವಾಗಿ ಕೊಡ್ತಿರ್ತಾರೆ ನಮಗೆ ಫಲನ. ನಾನು ಹೇಳೋ ಹಾಗೆ ಇದೊಂದು ಪೂಜೆನ ಮಾಡಿ ನೋಡಿ, ನೀವು ಪೂಜೆ ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ರಾಯರ ಅನುಗ್ರಹ ಎಷ್ಟು ಜನಕ್ಕಾಗಿದೆ ಅಂತಂದರೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗು ನಮಗೆ ಕೆಟ್ಟದೇ ಆಗ್ತಿರುತ್ತೆ, ಅವರು ಪೂಜೆ ಮಾಡ್ತಾ ಮಾಡ್ತಾ ನಮಗೆ ತುಂಬಾ ಒಳ್ಳೆಯದಾಗುತ್ತೆ, ಲೇಟ್ ಆದ್ರೂ ನಮಗೆ ಒಳ್ಳೆಯದೇ ಆಗ್ತಿರುತ್ತೆ ಅಂತ ನಾವೊಂದು ತಿಳ್ಕೊಂಡು ಮನಸ್ಸಿನಲ್ಲಿ ಒಂದು ಭಕ್ತಿ ಇರಬೇಕು. ಒಳ್ಳೇದಾಗುತ್ತೆ ಅಂತ ಅಂತ ನಾವು ಒಂದು ಪೂಜೆನ ಶುರು ಮಾಡಬೇಕೇ ಹೊರತು ಒಂದು ನಂಬಿಕೆಯಲ್ಲಿ ಮಾಡಬೇಕು. ಸುಮ್ಮನೆ ಏನೋ ಕಾಟಾಚಾರಕ್ಕೆ ಮಾಡೋ ಅಂಥದ್ದಲ್ಲ, ಏನೋ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಕಾಟಾಚಾರಕ್ಕೆ ಮಾಡೋ ಅಂಥದ್ದಲ್ಲ. ನಾವು ರಾಯರ ಮೇಲೆ ನಂಬಿಕೆ ಇಟ್ಟು ನಮ್ಮ ಮನೆ ಆರ್ಥಿಕ ಸಮಸ್ಯೆ ದೂರ ಆಗಲಿ, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಒಂದು ಆರೋಗ್ಯದಲ್ಲಾಗಿರ್ಬೋದು, ಮಕ್ಕಳು ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಎಲ್ಲದಕ್ಕೂ ಅಷ್ಟೇ ರಾಯರ ಅನುಗ್ರಹ ಖಂಡಿತ ಇದ್ದೇ ಇರುತ್ತೆ. ರಾಯರು ನಮ್ಗೆ ಒಳ್ಳೇದು ಮಾಡ್ತಾರೆ ಅನ್ನೋದೊಂದು ಮನಸ್ಸಲ್ಲಿ ಒಳ್ಳೆಯದನ್ನೇ ಇಟ್ಕೊಂಡು ನಾವು ಈ ಪೂಜೆ ಮಾಡಬೇಕು. ಆ ಪೂಜೆ ಏನಪ್ಪ ಅಂತ ಅನ್ನೋದಾಯಿತು ಅಂತಂದರೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಒಂದು ವ್ರತ ಅನ್ನೋದು ಒಂದು ಪೂಜೆ ನಾವು ಶುರು ಮಾಡ್ಕೋಬೇಕು. ಅದು ಗುರುವಾರನೇ ಶುರು ಮಾಡ್ಕೋಬೇಕು. ಗುರುವಾರ ನಾವು ಶುರು ಮಾಡ್ತಾ ಇದ್ದೀವಿ ಅಂತಂದರೆ 5 ವಾರ ಮಾಡಬೇಕು. 5 ವಾರ ಅಂದರೆ 5 ಗುರುವಾರ ಮಾಡಬೇಕು. 5 ಗುರುವಾರ ನಾವು ಗುರುವಾರನೇ ಮಾಡಬೇಕು. ಯಾಕೆಂದರೆ ರಾಯರು ಗುರುವಾರನೇ ಪ್ರಿಯ, ಗುರುವಾರನೇ ಶುರು ಮಾಡ್ಕೋಬೇಕು. ನಾವು ಈ ವ್ರತ ಶುರು ಮಾಡೋದಕ್ಕೆ ಮುಂಚೆ ಮನೆಯನ್ನೆಲ್ಲ ಸ್ವಲ್ಪ ಶುದ್ಧಿ ಮಾಡ್ಕೋಬೇಕು, ಮನೆ ಶುದ್ಧಿ ಮಾಡ್ಕೋಬೇಕು. ಮತ್ತು ನಾವು ಮಲಗುವಂಥ ಬೆಡ್ಡಾಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ರಾಯರು ಪೂಜೆ ಮಾಡಬೇಕಾದ್ರೆ ಸ್ವಲ್ಪ ಮನಸ್ಸು, ಮನೆ ಎಲ್ಲವೂ ಅಷ್ಟೇ ಶುದ್ಧಿಯಾಗಿರಬೇಕು. ನೀರಿನ ಜೊತೆಗೆ ಸ್ವಲ್ಪ ಗಂಜಲ, ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ನೆಲ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು. ನಾವೆಷ್ಟು ಮನೇನ ಸ್ವಚ್ಛವಾಗಿ ಇಟ್ಕೊಂಡು ನಾವು ಇದೊಂದು ವ್ರತ ಮಾಡ್ತೀವೋ ರಾಯರು ಅಷ್ಟು ಅನುಗ್ರಹನ ನಮಗೆ ಕೊಟ್ಟೇ ಕೊಡ್ತಾರೆ. ನಮಗೆ ಲೇಟ್ ಆದರೂ ನಮಗೆ ಖಂಡಿತ ಕೊಟ್ಟೇ ಕೊಡ್ತಾರೆ. ಗುರುವಾರ ಬೆಳಗ್ಗೆ 4:30ಯಿಂದ 5:30 ಒಳಗಡೆ ಇದೊಂದು ಪೂಜೆ ಮಾಡ್ಕೋಬೇಕು. ಮೊದಲನೇ ವಾರ ಕಂಪಲ್ಸರಿ ಬ್ರಾಹ್ಮಿ ಮುಹೂರ್ತದಲ್ಲೇ ಇದೊಂದು ಪೂಜೆ ಮಾಡಬೇಕು. ಲೇಟಾಗೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ನೀವು ಎರಡನೇ ವಾರ, ಮೂರನೇ ವಾರ, ನಾಲ್ಕನೇ ವಾರ ಅದನ್ನು ಬೇಕಾದ್ರೆ ಲೇಟಾಗಿ ಮಾಡ್ಕೊಳ್ಳಿ, ಒಂದು 8, 8:30 ಒಳಗಡೆ ಮುಗಿಸ್ಕೊಳ್ಳಿ. ಮೊದಲನೇ ವಾರ ಮಾತ್ರ 4:30ಯಿಂದ 5:30 ಒಳಗಡೆನೇ ಮಾಡ್ಕೋಬೇಕು. ರಾಯರಿಗೆ ಏನೇನು ಇಡಬೇಕು ಅಂತಂದರೆ ಒಂದು ಗ್ಲಾಸ್ ನೀರು, ನೈವೇದ್ಯಕ್ಕೆ ಏನೂ ಇಡೋಕ್ಕಾಗಿಲ್ಲ ಅಂದರೆ ಒಂದು ಗ್ಲಾಸು ನೀರು, ಒಂದು ಗ್ಲಾಸ್ ಹಾಲು. ಆ ಗ್ಲಾಸಲ್ಲಿ ನಾವು ಒಂದು ತುಳಸಿ ದಳ ಹಾಕಬೇಕು. ರಾಯರಿಗೆ ನಾವು ಅಷ್ಟು ಹೂವು ಹಾಕಬೇಕು, ಇಷ್ಟು ಹೂವು ಹಾಕಬೇಕು, ಮಾರುಗಟ್ಟಲೆ ಹಾಕಬೇಕು, ಹಾರನೇ ಹಾಕಬೇಕು ಅನ್ನಂಗೇನಿಲ್ಲ. ಒಂದು ತುಳಸಿ ದಳ ರಾಯರ ಫೋಟೋಕ್ಕಿಟ್ಟರು ಸಾಕು. ರಾಯರು ನೈವೇದ್ಯಕ್ಕೆ ತುಳಸಿ ದಳ ಇಟ್ಕೊಳ್ಳಿ. ಮತ್ತು ರಾಯರಿಗೆ ಇಷ್ಟವಾದಂಥ ಮಂತ್ರಾಕ್ಷತೆನ ರೆಡಿ ಮಾಡಿ ಇಟ್ಕೊಳ್ಳಿ. ಆ ಮಂತ್ರಾಕ್ಷತೆ, ಒಂದು ಗ್ಲಾಸ್ ನೀರು ಮತ್ತು ಹಾಲು, ಮತ್ತು 2 ಮಣ್ಣಿನ ತುಪ್ಪದ ದೀಪ, 2 ಮಣ್ಣಿನ ತುಪ್ಪದ ದೀಪ, ಮಣ್ಣಿನ ದೀಪದಲ್ಲೇ ಹಚ್ಕೊಳ್ಳಿ. ಬೇಗ ರಾಯರು ಅನುಗ್ರಹ ಮಾಡ್ತಾರೆ. ಕೆಲವ್ರು ಇರೋ ಅಂಥವ್ರು ಬೆಳ್ಳಿ ದೀಪದಲ್ಲಿ ಹಚ್ಕೋತಾರೆ, ಅದು ಅವ್ರವ್ರ ಅನುಸಾರಕ್ಕೆ ಬಿಟ್ಟಿದಂಥದ್ದು. ಏನೂ ಇಲ್ಲ ಅಂತ ಅನ್ನೋರು ಮಣ್ಣಿನ ದೀಪ 2 ದೀಪ ತಗೊಳ್ಳಿ, ಎರಡೆರಡು ಬತ್ತಿ ಹಾಕಿ. ಒಂದೇ ಬತ್ತಿ ಹಾಕಕ್ಕೆ ಹೋಗಬೇಡಿ, ಎರಡೆರಡು ಬತ್ತಿ ಹಾಕಿ. ನಿಮಗೆ ಸಾಧ್ಯವಾದಷ್ಟು ತುಪ್ಪ ಬಿಟ್ಕೊಳ್ಳಿ. ಇಷ್ಟೇ ಬಿಡು, ಹೀಗೆ ಮಾಡು ಅಂತ ರಾಯರು ಕೇಳಲ್ಲ. ಆದರೆ ತುಪ್ಪ ದೀಪ ಹಚ್ಚೋದ್ರಿಂದ ತುಂಬ ಅಂದರೆ ತುಂಬ ಅನುಗ್ರಹ ಆಗುತ್ತೆ. ನಮಗೆ ಸಾಧ್ಯವಾದರೆ 5 ವಾರನೂ ತುಪ್ಪದ ದೀಪನೇ ಹಚ್ಕೋಬೋದು. ನಮಗೆ ಸಾಧ್ಯ ಆಗಲಿಲ್ಲ ಅಂದರೆ ಒಂದು ವಾರ, ಮೊದಲನೇ ವಾರ ತುಪ್ಪದ ದೀಪ ಚಿಕ್ಕದೊಂದು ಪ್ಯಾಕೆಟ್ ಬರುತ್ತೆ, ಆ ಪ್ಯಾಕೆಟಲ್ಲೇ ತಂದು ದೀಪ ಹಚ್ಕೊಳ್ಳಿ. ಮೊದಲನೇದಾಗಿ ನಮ್ಮ ಮನೆ ದೇವ್ರಿಗೆ ದೀಪ ಹಚ್ಚಬೇಕು. ಮನೆ ದೇವ್ರಿಗೆ ದೀಪ ಹಚ್ಚಿ ವಿಘ್ನೇಶ್ವರನ ಪೂಜೆ ಮಾಡಬೇಕು. ಎಲ್ಲ ವಿಘ್ನಗಳನ್ನು ದೂರ ಮಾಡು ಭಗವಂತ, ಎಲ್ಲ ನಾನು ಮಾಡ್ತಾರೋ ಪೂಜೆನಲ್ಲಿ ಯಾವುದೇ ಅಡ್ಡಿ ಆತಂಕ ತೊಂದರೆ ತಾಪತ್ರೆ ಯಾವುದೂ ಬರದೇ ಇರೋಂಗೆ ನೀನು ವಿಘ್ನ ವಿನಾಶಕ ಅಂತ ವಿಘ್ನೇಶ್ವರಂಗೆ ಪೂಜೆ ಮಾಡಬೇಕು, ಗರ್ಕೆ ಇಡಬೇಕು ವಿಘ್ನೇಶ್ವರಂಗೆ. ನಂತರ ನಮ್ಮ ಮನೆ ದೇವರು, ನಮ್ಮ ಕುಲ ದೇವರು ದೀಪ ಹಚ್ಕೋಬೇಕು. ಕುಲ ದೇವ್ರಿಗೆ ದೀಪ ಹಚ್ಚಿ ನಮ್ಮ ಕುಲ ದೇವ್ರನ್ನ ಆಶೀರ್ವಾದ ತಗೋಬೇಕು, ಅವ್ರ ಒಪ್ಪಿಗೆ ತಗೋಬೇಕು. ಅವ್ರ ಒಪ್ಪಿಗೆ ತಗೊಂಡ್ರೆ ರಾಯರು ನಮಗೆ ದಾರಿ ಬಿಡೋದಕ್ಕೆ ಸಾಧ್ಯ. ನಾವು ಮೇನಾಗಿ ನಮ್ಮ ಮನೆ ದೇವರು, ಕುಲ ದೇವ್ರನ್ನ ಮರೆತು ನಾವು ಬೇರೆ ಯಾವುದೇ ದೇವ್ರನ್ನ ಮಾಡೋಕ್ಕೋದ್ರೂ ಅದು ಯಾವುದ್ರ ಫಲನೂ ನಮಗೆ ಸಿಕ್ಕೋದಿಲ್ಲ. ಯಾಕೆಂದರೆ ನಮ್ಮ ಮನೆ ದೇವರು ದಾರಿ ಬಿಡಬೇಕು, ಅವ್ರಿಗೆ ಪ್ರಚೋದನೆ ಮಾಡಬೇಕು. ನಾನು ದಾರಿ ಬಿಟ್ಟಿದ್ದೀನಿ, ನಿನ್ನನ್ನು ಅವರು ನಂಬಿ ಬಂದಿದ್ದಾರೆ, ನೀನು ಅವ್ರಿಗೆ ಒಳ್ಳೇದು ಮಾಡು, ನನ್ನ ಮುಖಾಂತರ ನಾನು ನಿನಗೆ ಪ್ರಚೋದನೆ ಮಾಡ್ತಾಯಿದ್ದೀನಿ ಅಂತ ನಮ್ಮನೆ ದೇವರು ಅವ್ರಿಗೆ ಪ್ರಚೋದನೆ ಮಾಡ್ತಾರೆ. ಅದಕ್ಕೆ ನಮ್ಮನೆ ದೇವ್ರನ್ನ ಫಸ್ಟ್ ಪೂಜೆ ಮಾಡಬೇಕು, ಅವರ ಅನುಗ್ರಹ ತಗೋಬೇಕು. ಆಮೇಲೆ ರಾಯರಿಗೆ ತುಪ್ಪ ದೀಪ ಹಚ್ಕೋಬೇಕು. ತುಪ್ಪ ದೀಪ ಹಚ್ಚೋದಕ್ಕೆ ಮುಂಚೆ ಇನ್ನೊಂದು ಗ್ಲಾಸ್ ನೀರಲ್ಲಿ ನಾವು ನೈವೇದ್ಯಕ್ಕೆ ಏನು ಒಂದು ಗ್ಲಾಸಲ್ಲಿ ಇಟ್ಟಿರ್ತೀವಲ್ಲ, ಅದು ಬಿಟ್ಟು ಇನ್ನೊಂದು ಗ್ಲಾಸ್, ಅದು ಹೊರತುಪಡಿಸಿ ಇನ್ನೊಂದು ಗ್ಲಾಸಲ್ಲಿ ನೀರಿಟ್ಕೊಂಡು ನಾವು ಕೈಯಲ್ಲಿ ಇಟ್ಕೊಳ್ಳೋಷ್ಟುದ್ದ ತುಳಸಿ ಹಾಕ್ಕೋಬೇಕು. ತುಳಸಿ ದಳ ಹಾಕ್ಕೊಂಡು ನಾವು ಮನೆಗೆಲ್ಲ ಪ್ರೋಕ್ಷಣೆ ಮಾಡೋ ಥರ ಇರಬೇಕು ಆ ತುಳಸಿ ದಳ. ಅಷ್ಟು ಉದ್ದ ತುಳಸಿ ದಳ ಹಾಕ್ಕೊಂಡು ಒಂದು ಭಾಗದಲ್ಲಿ ಇಟ್ಕೊಳ್ಳಿ. ಒಂದು ಭಾಗದಲ್ಲಿಟ್ಟು ರಾಯರಿಗೆ ತುಪ್ಪ ದೀಪ ಹಚ್ಚಿ ರಾಯರನ್ನ ನೀವು ಕೇಳ್ಕೊಳ್ಳಿ, ನಾನು ನಿಮಗೆ ಪೂಜೆ ಮಾಡ್ತಾಯಿದ್ದೀನಿ, ಒಂದು ವ್ರತ ಮಾಡ್ತಾಯಿದ್ದೀನಿ ನಿಮ್ಮನ್ನು ನಂಬಿ ರಾಯರೇ, ನನ್ನ ಮನೇಲಿರೋ ಆರ್ಥಿಕ ಸಮಸ್ಯೆನೆಲ್ಲ ದೂರ ಮಾಡಿ ರಾಯರೇ, ನನ್ನ ಮನೆ ದುಡ್ಡು ಕಾಸಿಗೆ ಸಮಸ್ಯೆ ಆಗಿರ್ಬೋದು, ಒಂದು ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಒಂದು ಕೆಲಸ ನಾವು ಕಷ್ಟಪಟ್ಟು ಕೆಲಸ ಮಾಡ್ತೀವಿ ಅಂದರೆ ಒಂದು ಕೆಲಸ ಸಿಗ್ತಾಯಿಲ್ಲ ನಮಗೆ, ಒಂದು ಕೆಲಸದ ವಿಷಯದಲ್ಲಾಗಿರ್ಬೋದು, ಮಕ್ಕಳು ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಎಲ್ಲದಕ್ಕೂ ಅಷ್ಟೇ ನಮಗೆ ಒಳ್ಳೇದು ಮಾಡಿ ರಾಯರೇ, ನಮಗೆ ದಾರಿ ಬಿಡಿ ರಾಯರೇ ಅಂತ ನಾವು ರಾಯರನ್ನ ಮನಸ್ಪೂರ್ವಕವಾಗಿ ಹೃದಯಪೂರ್ವಕವಾಗಿ ರಾಯರ ಹತ್ರ ನಾವು ಬೇಡಿಕೆನ ಕೇಳೋ ಅಂಥದ್ದು. ಪೂಜೆ ಎಲ್ಲ ಆಗಿದ ನಂತರ ಒಂದು ಗ್ಲಾಸಲ್ಲಿ ನೀರಿಟ್ಟಿರ್ತೀವಲ್ಲ, ಆ ನೀರನ್ನ ನಾವು ಏನು ಮಾಡಬೇಕು ಅಂತಂದರೆ ಮನೆಗೆಲ್ಲ ಪ್ರೋಕ್ಷಣೆ ಮಾಡಬೇಕು. ಆ ಮನೆಗೆಲ್ಲ ಪ್ರೋಕ್ಷಣೆ ಮಾಡಬೇಕು, ಮೂಲೆ ಮೂಲೆಗೂ ಪ್ರೋಕ್ಷಣೆ ಮಾಡಬೇಕು. ಒಂದು ಬೀರು ಒಳಗಡೆ ಆಗಿರ್ಬೋದು, ಇಲ್ಲ ಒಂದು ವಾರ್ಡ್ರೋಬ್ ಒಳಗಡೆ ಆಗಿರ್ಬೋದು, ಅಡುಗೆ ಮನೆ, ಹಾಲು, ಕಿಚನ್ನು, ಬಚ್ಚಲು, ಬಾತ್ರೂಮ್ ಎಲ್ಲದಕ್ಕೂ ಅಷ್ಟೇ, ಎಲ್ಲದಕ್ಕೂ ಪ್ರೋಕ್ಷಣೆ ಮಾಡಿ. ಆ ಪ್ರೋಕ್ಷಣೆ ಮಾಡೋದಕ್ಕೆ ಮುಂಚೆ ಏನು ಮಾಡಬೇಕು ಅಂತಂದರೆ ನಾವು ಬಲಗೈನಲ್ಲಿ ಒಂದು ಗ್ಲಾಸ್ ಇಟ್ಕೋಬೇಕು. ಆ ಗ್ಲಾಸಲ್ಲಿ ನೀರು ಇರುತ್ತಲ್ಲ, ತುಳಸಿ ದಳ ಹಾಕಿದ್ದು, ಆ ನೀರನ್ನ ಕೈಯಲ್ಲಿ ಇಟ್ಕೋಬೇಕು. ರಾಯರೇ ನಮ್ಗೆ ಒಳ್ಳೇದು ಮಾಡಬೇಕು ನೀವು, ನಾನು ನಿಮ್ಮ ನಂಬಿದ್ದೀನಿ ನಿಮ್ಮನ್ನು, ನೀವು ನನಗೆ ಒಳ್ಳೇದು ಮಾಡಲೇಬೇಕು ರಾಯರೇ. ಎಲ್ಲ ದೇವ್ರನ್ನೂ ಮಾಡಿದೆ, ಯಾವ ದೇವರು ನನಗೆ ಒಳ್ಳೇದು ಮಾಡ್ತಾಯಿಲ್ಲ, ನಿಮ್ಮ ನಂಬಿ ನಾನು ಬಂದಿದ್ದೀನಿ, ನಿಮ್ಮ ಪಾದ ನಾನು ಹಿಡ್ದಿದ್ದೀನಿ ರಾಯರೇ, ನಮ್ಗೆ ನೀನು ಒಳ್ಳೇದು ಮಾಡಲೇಬೇಕು. ನೀನು ನಮ್ಮನೇಲಿರೋಂಥ ಆರ್ಥಿಕ ಸಮಸ್ಯೆನ, ದುಷ್ಟಶಕ್ತಿ, ಯಾರೇ ಮಾಟ ಮಂತ್ರ ತಂತ್ರ ಕುತಂತ್ರ ಯಾರು ಏನೇ ಮಾಡಿದರು, ದೃಷ್ಟಿ ದೋಷ ಏನೇ ಇದ್ರೂ ಎಲ್ಲ ನೀನು ನಿವಾರಣೆ ಮಾಡಬೇಕು ರಾಯರೇ. ನಿಮ್ಮ ನಂಬಿ ನಾನು ಈ ಪೂಜೆ ವ್ರತ ಮಾಡ್ತಾಯಿದ್ದೀನಿ, ನನಗೆ ನೀವು ಒಳ್ಳೇದು ಮಾಡಬೇಕು ಅಂತ ಆ ಕೈಯಲ್ಲಿರೋ ಅಂಥ ಲೋಟದಲ್ಲಿರೋ ನೀರನ್ನ ರಾಯರ ಹತ್ರ ನಾವು ಮನಸ್ಸಿನಲ್ಲೇ ಕೇಳಿಕೊಂಡು ಆ ನೀರನ್ನು ತುಳಸಿ ದಳದಿಂದ ಎಲ್ಲ ಮೂಲೆ ಮೂಲೆಗೂ ಪ್ರೋಕ್ಷಣೆ ಮಾಡಬೇಕು. ಪ್ರೋಕ್ಷಣೆ ಮಾಡಿ ತೊಗೊಂಡೋಗಿ ತಿರ್ಗಾ ದೇವ್ರ ಹತ್ರನೇ ಇಟ್ಟುಬಿಡಿ. ತಿರ್ಗಾ ಸಂಜೆ, ಗುರುವಾರ ಸಂಜೆ ದೀಪ ಹಚ್ಚುತ್ತೀರಲ್ಲ, ಅವಾಗ ಒಂದು ಸತಿ ಆ ಥರ ಪ್ರೋಕ್ಷಣೆ ಮಾಡಿ. ಸಂಜೆ ತುಪ್ಪ ದೀಪನೇ ಹಚ್ಚಬೇಕು ಅಂತೇನಿಲ್ಲ, ಮಾಮೂಲಿ ಆಯಿಲ್ ಬಿಟ್ಟು ಹಚ್ಕೊಂಡ್ರು ಆಗುತ್ತೆ. ರಾಯರು ಎಲ್ಲದೂ ಅಷ್ಟೇ, ಕಷ್ಟ ಸುಖ, ಅವರು ಹಸಿವು ಎಲ್ಲನೂ ಕಂಡಿರೋ ಅಂಥವ್ರು ರಾಯರು. ಅವರು ಜೀವನ ಹೇಗಿತ್ತು ಅಂತಂದರೆ ಅದು ಹೇಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅವರು ಪಟ್ಟ ಕಷ್ಟನ ನಾವು ಒಂದು ತುಣುಕು ಸಹ ಪಡೋಕ್ಕಾಗೋದಿಲ್ಲ. ಪೂಜೆ ಎಲ್ಲ ಮಾಡಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ ಹತ್ರದಲ್ಲೇ ಇರೋಂಥ ರಾಯರ ಮಠಕ್ಕೆ ಹೋಗಿ. ನೀವು ಮೊದಲನೇ ವಾರ ಹೋದರೂ ಆಗುತ್ತೆ, ಇಲ್ಲ ಲಾಸ್ಟ್ನೇ ವಾರ ಹೋದರೂ ಆಗುತ್ತೆ. ಇಲ್ಲ ನಾನು 5 ವಾರನೂ ಹೋಗ್ತೀನಿ, 5 ವಾರ ಬೆಳಗಿನ ಜಾವದಲ್ಲೇ ಪೂಜೆ ಮಾಡ್ತೀನಿ ಅನ್ನೋದಾಯ್ತು ಅಂದರೆ ತುಂಬ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ 5 ವಾರನೂ ಪೂಜೆ ಮಾಡ್ತೀನಿ, 5 ವಾರನೂ ದೇವಸ್ಥಾನಕ್ಕೆ ಹೋಗ್ತೀವಿ ಅನ್ನೋದಾದರೆ ತುಂಬ ಒಳ್ಳೆಯದು. ಹೋಗಿದ್ದು ಬನ್ನಿ. ರಾಯರ ಮಠಕ್ಕೆ ಹೋದಾಗ ರಾಯರ ಹತ್ರ ನೀವು ಕೇಳ್ಕೊಳ್ಳಿ, ರಾಯರೇ ನಿಮ್ಮ ನಂಬಿ ನಾನು ಈ ಪೂಜೆ ಮಾಡ್ತಾಯಿದ್ದೀನಿ, ನಮ್ಗೆ ಒಳ್ಳೇದು ಮಾಡಿ ರಾಯರೇ ಅಂತ ಕೇಳಿಕೊಂಡು ಪ್ರದಕ್ಷಿಣೆ ಹಾಕಿ ರಾಯರ ಮಠದಲ್ಲಿ ಮಂತ್ರಾಕ್ಷತೆ ಕೊಡ್ತಾರಲ್ಲ, ಆ ಮಂತ್ರಾಕ್ಷತೆ ಮನೆಗೆ ತೊಗೊಂಬನ್ನಿ. ತೊಗೊಂಬಂದು ಒಂದು ಬಟ್ಟೆನಲ್ಲಿ ಕಟ್ಟಿ, ಒಂದು ಅರ್ಶಿನ ಬಟ್ಟೆ ಮಾಡಿ ಕಟ್ಟಿ ನಿಮ್ಮ ತಲೆಬಾಗಿಲಿನಲ್ಲಿ ನೀವೇನು ಹೊರಗಡೆ ದೇವಸ್ಥಾನದಿಂದ ತಂದು ಕಾಯಿ ಕಟ್ಲೆಲ್ಲ ಕಟ್ಟಿರ್ತೀರ ಆ ಜಾಗಕ್ಕೆ ಕಟ್ಟಿ. ಅದನ್ನು ಕಟ್ಟಿಬಿಟ್ಟು ನೀವು ಮಲ್ಕೊಳ್ಳೋ ಅಂಥ ತಲೆದಸಿಗೆ ಇಟ್ಕೊಳ್ಳಿ. ಮತ್ತು ಓದೋ ಮಕ್ಕಳಿದ್ರೆ ಓದೋ ಮಕ್ಕಳು ಸ್ಕೂಲ್ ಬ್ಯಾಗಲ್ಲಿ ಹಾಕಿ, ಕೆಲ್ಸಕ್ಕೆ ಹೋಗೋಂಥವ್ರಾದರೆ ಪರ್ಸು ನಿಮ್ಮ ಜೇಬಿನಲ್ಲಿ ಇಟ್ಕೊಳ್ಳಿ. ಈ ಥರ ನೀವು 5 ವಾರ ಮಾಡ್ತಾ ಬನ್ನಿ, ರಾಯರ ಅನುಗ್ರಹ ಖಂಡಿತ ಆಗುತ್ತೆ. ರಾಯರು ಪೂಜೆ ಮಾಡಿದ್ರೆ ಯಾರಿಗೂ ಅಷ್ಟೇ ಕೆಟ್ಟದಾಗೋದಿಲ್ಲ, ಒಳ್ಳೆಯದೇ ಆಗುತ್ತೆ. ನಾನು ಹೇಳೋ ಅಂಥದ್ದನ್ನು ಪ್ರತಿಯೊಂದು ನೀವು ಪಾಲಿಸಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ನೀವೇ ಬಂದು ನನಗೆ ಕಮೆಂಟ್ ಹಾಕ್ತೀರ, ನನಗೂ ತುಂಬ ಅಂದರೆ ತುಂಬ ಸಮಸ್ಯೆ ಇತ್ತು, ನಾನು ಈ ಥರ ಒಂದು ಮಾಡಿದ್ರಿಂದ ನನಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ಅದೊಂದು ಖುಷಿನ ನಿಮ್ಮ ಹತ್ರ ಹಂಚ್ಕೊಳೋದಕ್ಕೋಸ್ಕರ ನಾನು ಈ ವಿಡಿಯೋ ಮುಖಾಂತರ ನಿಮ್ಗೆ ಹೇಳ್ತಾ ಇರೋ ಅಂಥದ್ದು. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ, ಈ ವ್ರತ ಮಾಡಬೇಕಾದ್ರೆ ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಕಂಪಲ್ಸರಿ ಗುರುಗುರುವಾರ ನಾನ್ ವೆಜ್ಜು ನಿಲ್ಲಿಸಲೇಬೇಕು. ಇಲ್ಲ ನಮಗೆ ಬಿಟ್ಟಿರೋಕ್ಕಾಗೋದಿಲ್ಲ, ನಮ್ಮ ಮನೆ ಗಂಡಸರು ತಿನ್ನಲೇಬೇಕು ಅಂತಾರೆ ಅಂತಂದರೆ ಗುರುವಾರ ಹೊರತುಪಡಿಸಿ ಬೇರೆ ದಿವಸ ನೀವು ತಿನ್ಬೋದು. ಮಾಮೂಲಿ ವ್ರತ ನೀವು ಯಾವಾಗ ತಿರ್ಗಾ ಗುರುವಾರ ಮಾಡ್ತೀರೋ ಹಿಂದಿನ ದಿವಸ ತಿರ್ಗಾ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ತಿರ್ಗಾ ವ್ರತ ಶುರು ಮಾಡಿ. ರಾಯರ ಅನುಗ್ರಹ ಖಂಡಿತ ನಿಮ್ಮದಾಗುತ್ತೆ. ರಾಯರ ಅನುಗ್ರಹ ಖಂಡಿತ ನಿಮ್ಮದಾಗುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ರಾಯರು ಒಳ್ಳೇದನ್ನು ಮಾಡಲಿ ಅಂತ ಭಾವಿಸ್ತೀನಿ.